ಛಲವಾದಿ ಅಣ್ಣನಿಗೆ ಹೇಳ್ತೀನಿ, ಅಣ್ಣ ನಿಮ್ಮ ತಮ್ಮ congress ದಯವಿಟ್ಟು congress ಬೈಯೋದು ನಿಲ್ಲಿಸ್ಬಿಡೋಣ, ನಿಮ್ಮ ತಮ್ಮನಿಗೆ ಒಳ್ಳೇದಾಗಬೇಕಲ್ಲ. ಅಣ್ಣ ನೀನು ಫೋನ್ ಮಾಡೋಣ, ಬಕೆಟ್ ಹೆಂಗಿಡಬೇಕು ಅಂತ ನಿಮಗೆ ಗೊತ್ತಿದೆ, ಅದನ್ನ ಜ್ಞಾಪಕ ಮಾಡ್ತೀನಿ. ನಾನು ಈ ಕನ್ನಡ ಭವನಕ್ಕೆ verrapamouli kannada bhavana ಅಂತ ಹೆಸರಿಡಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ದೀನಿ. ಈಗಾಗಲೇ ಪತ್ರನೂ ಬರೆದಿದ್ದೀನಿ, ನಾನು ಮಿನಿಸ್ಟ್ರಿಗೂ ಪತ್ರ ಕೊಡ್ತಿದ್ದೀನಿ. ಮೊಯ್ಲಿ ಸಾಹೇಬ್ರ ಕೊಡುಗೆ, ನಾನು ಮೊಯ್ಲಿ ಸಾಹೇಬರು ರಾಜಕಾರಣಿ ಅಂತಲ್ಲ, ಅವರು ಕನ್ನಡದ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯ ಪುರಸ್ಕೃತು, ಅವರಿಗೆ ಜ್ಞಾನಪೀಠ ಪ್ರಶಸ್ತಿಯೂ ಬರುತ್ತೆ ಅಂತ ಮೇಧಾವಿ ಅವರು. ಅವ್ರ ಹೆಸರಿಡೋದು ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ಮೊಯ್ಲಿ ಸಾಹೇಬ್ರ ಹೆಸರಿಡಬೇಕು ಅಂತ ನನ್ನ ಮನವಿ ಸರ್. ನಾನು ಮೊದಲಿಂದ ಇದನ್ನ ಹೇಳ್ಬೇಕು ಅಂತಿದ್ದೆ, ಸೂಕ್ತ ಸಂದರ್ಭ ಬಂದಾಗ ಅವ್ರ ಮುಂದೆನೇ ಹೇಳ್ಬೇಕು ಅಂತ ಕಳೆದ ಒಂದು ವರ್ಷದಿಂದ ವೆಯ್ಟ್ ಮಾಡ್ತಿದ್ದೆ.
ಸರ್ಕಾರದಲ್ಲಿ ಪ್ರಸ್ತಾವನೆ ಮಾಡಿದ್ದೀರಾ?
ನಾನು ಪತ್ರ ಬರ್ದಿದ್ದೀನಿ ಸರ್ ಸರ್ಕಾರಕ್ಕೆ. ನಾನು ಮೊಯ್ಲಿ ಸಾಹೇಬ್ರ ಮುಂದೆನೇ ಇದು ಪ್ರಸ್ತಾಪ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದೆ ಸರ್. ಮೊಯ್ಲಿ ಸಾಹೇಬ್ರದ್ದು ಸೂಕ್ತ ಹೆಸರು ಅಂತ ನನಗೆ.
ಸರ್, ಛಲವಾದಿ ನಾರಾಯಣಸ್ವಾಮಿ ಅವರು ಮೊನ್ನೆ ಪತ್ರಿಕಾಗೋಷ್ಠಿ ನಡೆಸ್ತಾರೆ. pradeepeshwar ಅವರು ನನ್ನ ನಾಯಿ ಅಲ್ಲ ಅಂತ ಹೇಳಿದ್ದಾರೆ. ನಾನು ನಾಯಿ ಅಲ್ಲ ಅಂದ್ರೆ ಯಾರೋ ಒಬ್ರು ನಾಯಿ.
ನೀವು ಕಳ್ಳರಲ್ಲ, ನೀವು ಕಳ್ಳರಲ್ಲ, ನೀವು ಕಳ್ಳರಲ್ಲ, ನೀವು ಕಳ್ಳರಲ್ಲ ಅಂದ್ರೆ ಕಳ್ಳರೆ ಅಷ್ಟೇ.
pradeepeshwar ಅವರು ತಮ್ಮ ಸಮಾನರು ನನಗೆ ಅಂತ ಹೇಳಿದ್ದಾರೆ.
ಚಿಕ್ಕವರಿದ್ದಾರೆ ಇನ್ನ ಅವ್ರು ನನ್ನ ತಮ್ಮ ತರ ಅಂತಿದ್ದಾರೆ.
ಹೌದಾ? ನಾನು ಹಂಗಾದ್ರೆ ನಮ್ಮ ಅಣ್ಣ ಛಲವಾದಿ ಅಣ್ಣನಿಗೆ ಹೇಳ್ತೀನಿ, ಅಣ್ಣ ನಿಮ್ಮ ತಮ್ಮ congress, ದಯವಿಟ್ಟು congress ಬೈಯೋದು ನಿಲ್ಲಿಸ್ಬಿಡೋಣ, ನಿಮ್ಮ ತಮ್ಮನಿಗೆ ಒಳ್ಳೇದಾಗಬೇಕಲ್ಲ. ಈಗ ನಿಮ್ಮ ತಮ್ಮನಿಗೆ congress ಬಿ ಫಾರ್ಮ್ ಕೊಟ್ಟು MLA ಮಾಡಿದೆ ಛಲವಾದಿ ನಾರಾಯಣಸ್ವಾಮಣ್ಣ. ಈಗ ನೋಡಪ್ಪ, ತಮ್ಮನಿಗೆ ಒಂದು ಮನೆ ಕೊಟ್ಟಿರ್ತೀರಾ, ಅವ್ರ ಮನೆಯವ್ರು ನೀವು ಬೈತೀರಾ? ಇಲ್ಲ ತಾನೆ. ಛಲವಾದಿ ನಾರಾಯಣಸ್ವಾಮಣ್ಣಗೆ ನನ್ನ ತಮ್ಮ ಆದರೆ ಅವ್ರ ತಮ್ಮ congress MLA ಆಗಿದ್ದಾನೆ, ನನ್ನ ತಮ್ಮ ಅನ್ನೋ ಗೌರವ ಇದ್ದರೆ ಇನ್ಮೇಲೆ congress ನ ಬೈಬೇಡಿ ಅಂತೇಳಿ ನಾನು ಒಪ್ಕೊಂತೀನಿ ನಮ್ಮ ಅಣ್ಣ ಅಂತ. ಇಲ್ಲ ಅಂದ್ರೆ ಅವರು ನನ್ನನ್ನು ತಮ್ಮ ಅಂತ ಸ್ವೀಕರಿಸಲ್ಲ ಅಂದ್ರೆ ನಾನು ಅಣ್ಣ ಅಂತ ಸ್ವೀಕರಿಸಲ್ಲ ಅಲ್ವಾ? ಬಟ್ ಛಲವಾದಿಯವರು ನನ್ನ ಬಗ್ಗೆ ಏನು ಮಾತಾಡಿಲ್ಲ, ನಾನು ಏನು ಮಾತಾಡಲ್ಲ, ಮಾತಾಡಿದ್ರೆ ಮಾತಾಡ್ತೀನಿ.
ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿ ಮೋದಿ ಅವ್ರನ್ನ ವಿಷಸರ್ಪ ಅನ್ನೋದು ಪ್ರಶ್ನೆನ ಅದು ಏಳಿಸ್ದಂಗಿದೆ, ಅದು ಕೇಳುತ್ತಪ್ಪ, ನಿಂದನೆ ಮಾಡಬಾರ್ದು ಅಂತ ಹೇಳಿ.
ಖರ್ಗೆ ಸಾಹೇಬ್ರದ್ದು ರೇಂಜು, ಮೋದಿ ಸಾಹೇಬ್ರ ರೇಂಜು, ಅವ್ರ ರೇಂಜ್ ಒಂದು. ಇವ್ರ್ಯಾರ್ರಿ? ಇವ್ರ್ಯಾರು? ಖರ್ಗೆ ಸಾಹೇಬ್ರ ರೇಂಜ್ ಅವ್ರ ರೇಂಜ್ ಲೀಡರ್ಸ್ ಮಾತಾಡ್ತಾರೆ. ಇವ್ರು ನಮ್ಮ ಜೊತೆ ಛಲವಾದಿ ನಾರಾಯಣ ಸ್ವಾಮಣ್ಣವರು ನಮ್ಮ ಸ್ಟೇಟ್ ಲೀಡರ್ಗಳ ಜೊತೆ ಕಿತ್ತಾಡಬೇಕು. ಅವ್ರಿಗೆ ಯಾಕೆ ಖರ್ಗೆ ಸಾಹೇಬ್ರ ವಿಚಾರ? ಖರ್ಗೆ ಸಾಹೇಬ್ರು ದೊಡ್ಡ ನಾಯಕರು, ಅವ್ರ ಬಗ್ಗೆ ಮಾತಾಡಿದ್ರೆ ನಮಗೆ ಬೇಜಾರಾಗುತ್ತೆ. ನಾನು ಛಲವಾದಿ ನಾರಾಯಣ ಸ್ವಾಮಣ್ಣಂಗೆ ಮತ್ತೆ ಹೇಳ್ತೀನಿ, ಅವ್ರು ನನ್ನ ತಮ್ಮ ಅಂದಿದ್ದಾರೆ, ನಾನು ಅಣ್ಣ ಅಂದಿದ್ದೀನಿ. ಅಣ್ಣ, ನಿನ್ನ ತಮ್ಮ ಇರೋ congress ನ ಬೈಬೇಡಣ್ಣ, ಇನ್ನ ನನ್ನ ತಮ್ಮನಾಗ ಅಣ್ಣನ ಜವಾಬ್ದಾರಿ ಕೊಡ್ತೀನಿ, ಬಾಣ ವಾಪಸ್ ಚೆನ್ನಾಗಿ ನೋಡ್ಕೊಂತೀನಿ.
ಬಕೆಟ್ ಹಿಡಿಯೋ ಪದದ ಅರ್ಥ ಏನು? ಬಕೆಟ್ ಹಿಡಿಯೋದಂದ್ರೆ ಏನು?
ಯಾರು?
ಛಲವಾದಿ ನಾರಾಯಣಸ್ವಾಮಿ ಅವರು 40% ವಾರ್ಡ್ ಮತ್ತೆ ಇವಾಗ ಬಕೆಟ್ ಹೋಗಿ ಇದು ಮಾಡ್ತಿದ್ದಾರೆ ಅಂತ ಹೇಳಿದ್ರಲ್ವಾ?
ಅಣ್ಣ ಹತ್ರ ನನ್ನ ನಂಬರ್ ಇದೆ, ಅವ್ರು ಫೋನ್ ಮಾಡಿದ್ರೆ ಬಕೆಟ್ ಹಿಡಿಯೋದೇನು ಅಂದ್ರೆ ಅವ್ರೊಬ್ರಿಗೆ ಪರ್ಸ್ನಲ್ ಆಗಿ ಹೇಳ್ತೀನಿ.
ಬಕೆಟ್ ಅಂದ್ರೆ
ಆ ಅಣ್ಣ ಅವ್ರ ತಮ್ಮ ಅಣ್ಣ ನಂಬರ್ ಇರಲ್ವಾ? ಅಣ್ಣ ನೀನು ಫೋನ್ ಮಾಡೋಣ, ಬಕೆಟ್ ಹೆಂಗಿಡಬೇಕು ಅಂತ ನಿಮಗೆ ಗೊತ್ತಿದೆ, ಅದನ್ನ ಜ್ಞಾಪಕ ಮಾಡ್ತೀನಿ.